ನಮಸ್ಕಾರ. ಇವತ್ತು ಮಶ್ರೂಮ್ ಸಾಂಬಾರು ಮಾಡೋಣ ಅಂತಿದ್ದೀನಿ. ಆಲೂಗಡ್ಡೆ ಪ್ಲಸ್ ಮಶ್ರೂಮ್ ಪ್ಲಸ್ ಬೇಳೆ ಸಾರಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಆ ಥರ ಮಾಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡಿಕ್ಕಿದ್ದೀನಿ ತೊಳೆದು. ಪೊಟ್ಯಾಟೊ ರೆಡಿ ಟು ಪೊಟ್ಯಾಟೊ ಸಿಪ್ಪೆ ಎಲ್ಲ ತೆಗೆದು ಬಿಡ್ತೀನಿ. ಮಣ್ಣೆಲ್ಲ ಎಷ್ಟೊಂದಿದೆ ನೋಡಿ. ಸ್ವಲ್ಪ ತೊಗರಿಬೇಳೆ ಅವರೆಬೇಳೆ ಮಿಕ್ಸ್ ಮಾಡಿ ಮಾಡ್ಕೊತೀನಿ. ಆಲೂಗಡ್ಡೆ ಮಶ್ರೂಮು ಹಾಕಿ ಮಸಾಲೆ ಸಾಂಬಾರಲ್ಲಿ ಮಶ್ರೂಮು ಹಾಕಿ, ಬಟ್ ನನಗೆ ಇಷ್ಟ ಆಗಲ್ಲ ಟೇಸ್ಟು. ನನಗೆ ಈ ಥರ ಮಾಡಿದ್ರೇ ಇಷ್ಟ. ಅದಕ್ಕೆ ನಾವು ಇದನ್ನು ಫಾಲೋ ಮಾಡ್ತೀವಿ. ಎಲ್ಲ ತೊಳ್ಕೊತೀನಿ ಸ್ವಲ್ಪ. ನಾನು ಬೇಳೆ ಕೂಡ ತೊಳಿತೀನಿ. ಮಶ್ರೂಮು ಬೇಳೆ ಎಲ್ಲ ಹಾಕಿದ್ದೀನಿ. ಟೊಮೆಟೊ ಒಂದು, ಹುಣಸೆಹಣ್ಣು, ಸಾಲ್ಟು, ಒಂದೆರಡು ಮೂರು ವಿಸಿಲ್ ಇಟ್ಬಿಡ್ತೀನಿ. ಸ್ವಲ್ಪ ರೈಸ್ ಮಾಡಬೇಕು, ರೈಸ್ ಮಾಡ್ಕೊಂಡ್ಬಿಡ್ತೀನಿ. ಮನೆಯಲ್ಲಿ ಯಾರಿಗೂ ಹುಷಾರಿಲ್ಲ, ಎಲ್ಲರಿಗೂ ಫೀವರು. ಇರೋದಿಬ್ಬರೇ, ನನಗೆ ನನ್ನ ಮಗನಿಗೆ ಫೀವರು. ಎಲ್ಲ ತೊಳೆದು ಈ ಥರ ಜೋಡಿಸ್ಬಿಡ್ತೀನಿ. ಎಲ್ಲ ಒಣಗಿದ ಮೇಲೆ ಎತ್ತು ಕಬೋರ್ಡ್ಗಳಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಏನೇ ಬಂದರೂ ನಮ್ಮ ಕೆಲಸ ನಾವೇ ಮಾಡ್ಕೊಬೇಕು. ಟೆನ್ಷನ್ ಇರೋದಿಲ್ಲ, ಫ್ರೀಯಾಗಿ ಆರಾಮಾಗಿರ್ತೀವಿ.
ಮಾರ್ಕೆಟ್ಗೆ ಹೋಗಿದ್ದೆ, ಅದು ಅವರೆಕಾಯಿ ಆಲೂಗಡ್ಡೆ ತಂದಿದ್ದೆ. ಅದು ಮೈಗೆ ಹುಷಾರಿಲ್ಲ, ಫೀವರು, ಮಾಡಲಿಲ್ಲ. ಅದು ಹಂಗೆ ಎಲ್ಲ ಒಣಗಿ ಆಗೋಗಿದೆ. ಗೈಸ್, ಎಳ್ನೀರಿಗೆ ಹೋಗಿದ್ದೆ, ಮೂರು ಕಿಲೋಮೀಟ್ರ್ ಹೋಗಿದ್ದೆ. ನಾಲ್ಕು ಕಿಲೋಮೀಟ್ರ್ ಇರುತ್ತೆ ಹೋಗೋದಕ್ಕೂ ಬರೋದಕ್ಕೂ. ಎಳ್ನೀರೇ ಸಿಗಲಿಲ್ಲ. ಒಂದು ಎಳ್ನೀರು ಬಂದು ಇದು ಅರವತ್ತು ರೂಪಾಯಿ. ಈಗ ಎಳ್ನೀರಿಗೆಲ್ಲ ಡಿಮ್ಯಾಂಡ್ ಆಗಿಬಿಟ್ಟಿದೆ ಅಂತೆ. ಇನ್ನೂ ಸ್ವಲ್ಪ ದಿವಸ ಆದಮೇಲೆ ನೂರು ರೂಪಾಯಿ ಆಗಿಬಿಡುತ್ತೇನೋ. ಇಷ್ಟು ಸ್ಟ್ರಾಗ್ಲು ಎತ್ಕೊಂಡ್ಬಂದೆ, ಎಲ್ಲೂ ಸಿಗ್ತಾ ಇಲ್ಲ ಗೈಸ್, ಎಳ್ನೀರೇ ಸಿಗ್ತಾ ಇಲ್ಲ, ಫುಲ್ಲು ಡಿಮ್ಯಾಂಡ್ ಆಗಿದೆ. ಸ್ವಲ್ಪ ಪಾತ್ರೆ ಇದೆ, ಉಜ್ಕೊಂಡ್ಬರ್ತೀನಿ. ಮೊನ್ನೆ live ಮಾಡಿದೆ. live ಮಾಡುವಾಗ ಒಬ್ಬರು ಜ್ವರಕ್ಕೆ ಇದನ್ನು ಬಾಯ್ಲ್ ಮಾಡಿ ಕುಡೀರಿ ಮೇಡಮು, ಕಡಿಮೆ ಆಗುತ್ತೆ ಅಂದರು. ನೋಡಿ, ಇದು ಬಾರ್ಲಿ ಬಾರ್ಲಿ ವಾಟ್ರು. ಒಂದು ಕಾಲು ಗ್ಲಾಸ್ ಬಾರ್ಲಿ ಸೀಡ್ಸ್ಗೆ ಎರಡು ಲೋಟ ನೀರು ಹೇಳಿದ್ರು, ನಾನು ಮೂರು ಲೋಟ ಹಾಕ್ಕೊಂಡೆ. ಚೆನ್ನಾಗಿ ಬಾಯ್ಲ್ ಮಾಡಿ ಕುಡಿದೆ, ಕಮ್ಮಿ ಆಯಿತು ಗೈಸ್. ಜ್ವರ ಎಲ್ಲ ತುಂಬ ಚೆನ್ನಾಗಿ ಕಮ್ಮಿ ಆಗುತ್ತೆ. ಒಂದು ಸತಿ ತೋರಿಸ್ತೀನಿ ಬೇಕಾದರೆ ಇದು ಹೆಂಗೆ ಮಾಡೋದು ಅಂತ. ಮತ್ತು ಕಾಫ್ ಇತ್ತು, ಕಾಫಿಗೊಂದು ಹೇಳಿದ್ರು, ಅದನ್ನು ಬಾಯಿಗೆ ಹಾಕ್ಕೊಂಡ್ವಿ. ಅದು ಕಾಫು ಕಮ್ಮಿ ಆಯಿತು. ತೋರಿಸ್ತೀನಿ ರೀ, ನೋಡಿ. ಇದು ಘಾಟು ಘಾಟು ಸ್ಮೆಲ್ಲು, ತುಂಬ ಚೆನ್ನಾಗಿದೆ. ಇದ್ರ ಹೆಸರು ಮರ್ತೋಗಿದ್ದೀನಿ. ಅದು ಬಂದು ಬಾರ್ಲಿ ರೈಸು, ಇದು ಬಂದು ವಾಂಗಿಬಾತ್ಗೆ ಯೂಸ್ ಮಾಡ್ತಾರೆ ಇದು. ಇದ್ರ ಹೆಸರು ಬಂದು ರೌಂಡಾಗಿ ಬರುತ್ತೆ, ರೌಂಡಲ್ಲ ಸ್ಕ್ವಯರ್, ಓವಲ್ ಶೇಪ್ ಮೊಟ್ಟೆ ಥರ ಬರುತ್ತೆ, ಅಡಿಕೆ ಥರ ಇರುತ್ತೆ ನೋಡೋದಕ್ಕೆ. ಇದ್ರ ಹೆಸರು ಈಗಲೂ ಬಾಯಿಗೆ ಹಾಕ್ಕೊತೀನಿ, ಬಾಯಿ ಚಪ್ಸ್ಲ ಚಪ್ಸ್ಲಕ್ದಕ್ಕೆ ಏನಾದರೂ ಬೇಕಲ್ಲ. ಎಲ್ಲ ಅಂಗಡಿಯಲ್ಲೂ ಸಿಗುತ್ತೆ ಇದು, ಮಾಮೂಲಿ ಸ್ಟೋರ್ಸಲ್ಲಿ. ತುಂಬ ಚೆನ್ನಾಗಿ ಕೆಲಸ ಮಾಡ್ತೀವಿ ಎರಡೂ. ಇನ್ನೊಂದು ಹೇಳಿದರು ಕಾಫ್ಗೆ ಬೆಲ್ಲ, ಮಾಮೂಲಿ ಬೆಲ್ಲ ಅಲ್ಲ, ಅದು ಕಪ್ಪಗೆ ಬರುತ್ತೆ ಬೆಲ್ಲ, ತಾಟಿ ಬೆಲ್ಲ ಅಂತಾರೆ ತೆಲುಗಲ್ಲಿ, ಕನ್ನಡದಲ್ಲಿ ಏನಂತಾರೆ ಅದೇ ಅನ್ಬೋದು. ರೌಂಡಾಗಿ ಇಡ್ಲಿ ಥರ ಬರುತ್ತೆ. ಅದು ತುಂಬ ಕಾಸ್ಟ್ಲಿ. ಒಂದು ಕೆ ಜಿ ಬಂದು ಮುನ್ನೂರ ಐವತ್ತು ರೂಪಾಯಿ ಒಂದು ಕೆ ಜಿ, ಒಂದು ಕೆ ಜಿಗೆ ಮುನ್ನೂರ ಐವತ್ತು ರೂಪಾಯಿ. ಸಿಂಗಲ್ ಸಿಂಗಲ್ಲಾಗೂ ಸಿಗುತ್ತೆ. ಒಂದು ಬಂದು ಎಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ಹಂಗಿರುತ್ತೆ ಒಂದು ಒಂದು ಪೀಸ್ ಬಂದು. ಒಂದು ಕೆ ಜಿಗೆ ಒಂದು ಆರು ಸಿಗುತ್ತೆ ಅದು. ಬಟ್ ಅದು ಮರ್ತೋದೆ, ನಾನು ತಗೊಂಡಿಲ್ಲ. ಇದೇ ಚೆನ್ನಾಗಿ ಕೆಲಸ ಮಾಡ್ತು. ನಾವು we are fine. ನೋಡಿ, ಸಿಕ್ತು ಇನ್ನೊಂದು ಪ್ಯಾಕು. ಈ ಥರ ಇರುತ್ತೆ. ಅದ್ರ ಪ್ಯಾಕೆಟ್ ಈ ಥರ ಇರುತ್ತೆ. ಅವರೇ ಲೈವಲ್ಲೇ ಯಾವ ಥರ ಬಾಯ್ಲ್ ಮಾಡೋದು ಅಂತ ತೋರಿಸಿದ್ರು ನನಗೆ. ನಾನು ಲೈವ್ ಮಾಡ್ತಾಯಿದ್ದೆ ಆವಾಗ. ಇಷ್ಟು ಅಳತೆ ಇಟ್ಕೊಳ್ಳಿ ಅಂದರು. ಕಾಲು ಗ್ಲಾಸ್ ಎತ್ಕೊಂಡೆ, ಈ ಥರನೇ ತೋರಿಸ್ದೆ, ಕಾಲು ಗ್ಲಾಸ್ ತೋರಿಸ್ದೆ ಈ ಥರ. ಅಲ್ಲ, ವಾಟ್ರು ಟೂ ಗ್ಲಾಸ್ ಹಾಕಿ ಅಂದರು. ಹಾಕದೆ, ಸ್ಟವ್ ಮೇಲೆ ಇಕ್ಕದೆ, ಅದು ಬಾಯ್ಲ್ ಆಗೋವರೆಗೂ ನೋಡಿಕೊಂಡೇ ಇದ್ದರು. ತಿರುಗಿಸಿ ತಿರುಗಿಸಿ ಅಂದರು, ತಿರುಗಿಸ್ತಾ ಇದ್ದೆ.
ಅದು ಆಫ್ ಆಗೋವರೆಗೂ ಫುಲ್ಲು ಸ್ಟೆಪ್ ಬೈ ಸ್ಟೆಪ್ ಲೈವಲ್ಲೇ ಹೇಳ್ಕೊಟ್ರು. ತುಂಬ ಚೆನ್ನಾಗಿ ಕೆಲಸ ಮಾಡ್ತು. Thanks ಅವ್ರಿಗೆ. ಈರುಳ್ಳಿ ಒಗ್ಗರಣೆ ಹಾಕಬೇಕು. ನಿಮಗೇನಾದರೂ ಅದು ಯಾವ ರೀತಿ ಬಾಯ್ಲ್ ಮಾಡೋದು ಅನ್ನೋದೇನಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ, ವಿಡಿಯೋ ಮಾಡೋ ಹಾಕ್ತೀನಿ. ಬೆಳಗ್ಗೆ ಎಲ್ಲ ಮಾಡಿದ್ದೆ. ಬಾಡಿ ಹೀಟೆಲ್ಲ ಕಮ್ಮಿ ಆಗುತ್ತೆ ಗೈಸ್. ತುಂಬ ಫೀವರೇ ಕಂಟ್ರೋಲ್ ತರುತ್ತೆ ಅಂದರೆ ಇನ್ನು ಬಾಡಿ ಹೀಟ್ ಕಡಿಮೆ ಮಾಡೋದಿಲ್ವ? ಯಾರ್ಯಾರು ಬಾಡಿ ಹೀಟ್ ಇದೆಯೋ ಅವ್ರಿಗೆ ತುಂಬ ಒಳ್ಳೆಯದು. ನನಗೆ ಅದ್ರ ಹೆಸ್ರು ಮರ್ತೋಯ್ತು. ಆಮೇಲೆ ಅಂಗಡಿಗೆ ಹೋಗಿ ಅದ್ರ ಹೆಸರು ಬಾರ್ಲಿ ಅಲ್ಲ, ಏನೋ ಇನ್ನೊಂದು ಹೆಸ್ರು ಏನೋ ಕೇಳಿದೆ. ನೋಡಿ, ಇದ್ರ ಹೆಸರು ಇದು ಎತ್ತಿ ಎತ್ತಿ ಕೊಡ್ತಾಯಿದ್ರು. ಇದು ಪಾಯಸ ಮತ್ತು ಇಡ್ಲಿ ದೋಸೆಗೆಲ್ಲ ಹಾಕ್ತಾರೆ. ಅದು ನನಗೆ ಅದ್ರ ಹೆಸರು ಗೊತ್ತಾಗ್ತಾ ಇಲ್ಲ, ಏನಿಲ್ಲ. ಅವರು ನಗಿತಾರೆ, ನನ್ನ ಮುಖ ಮುಖ ನೋಡಿಕೊಂಡು ಟೀಸ್ ಮಾಡ್ತಾರೆ, ಇದೇ ಎತ್ಕೊಂಡು ಹೋಗಮ್ಮ ಅಂತ ಬೈತಾರೆ. ಬಟ್ ನಾನು ಎತ್ಕೊಂಡ್ಬಂದಿಲ್ಲ. ಅದು ಅವ್ರು ಹೇಳ್ಕೊಟ್ಟಾಗ ಒಂದು ಪ್ಯಾಕ್ ಇತ್ತು ಮನೆಯಲ್ಲಿ, ಅದನ್ನು ಹಾಕಿ ಮಾಡಿದೆ. ಅದು ಎಷ್ಟು ದಿವಸ ಆಗಿತ್ತೋ ತಂದು ನನಗೆ ಗೊತ್ತಿಲ್ಲ ಏನಕ್ಕೆ ತಂದಿದ್ನೋ. ಅದು ನೋಡಿದೆ ಅಲ್ವಾ, ಅದಕ್ಕೆ ಇದಲ್ಲ ಅಂತ ನಂಗೆ ಕನ್ಫರ್ಮ್ ಇತ್ತು. ಡಿಮಾರ್ಟ್ಗೆಲ್ಲ ಹೋದೆ, ಡಿಮಾರ್ಟೆಲ್ಲ ನಾವು ಹುಡುಕಿದೆ, ಇದೇ ಸಿಗ್ತಾಯಿತ್ತು ನಂಗೆ, ಅದು ಕಾಣಿಸ್ಲೇ ಇಲ್ಲ. ಸೊ ಆಚೆ ಬಂದೆ, ಒಂದು ಮಾಲ್ಗೆ ರಿಲಯನ್ಸ್ಗೆ ಹೋದೆ, ಅಲ್ಲಿ ಹುಡುಕಿದೆ, ಅಲ್ಲೂ ಇದೇ ಕಾಣಿಸ್ತಾ ಇತ್ತು. ಬಿಡಲಿಲ್ಲ, ಹುಡುಕದೆ ಸಿಕ್ತು. ಆಮೇಲೆ ಬಾರ್ಲಿ ಅಂದರು ಅದ್ರ ಹೆಸರು. ಇದ್ರ ಹೆಸರು ಕೇಳ್ತಾ ಇದ್ದೆ ನಾನು ಎಲ್ಲ ಅಂಗಡಿಗಳಲ್ಲಿ. ಒಗ್ಗರಣೆ ಹಾಕ್ತಾಯಿದ್ದೀನಿ. ಲೈವಲ್ಲಿ ಬಂದವ್ರು ನನ್ನ ಜ್ವರ ಕಾಫು ಎಲ್ಲ ವಾಸಿ ಮಾಡಿಬಿಟ್ಟು ಹೋದರು. ನಮಗೆ ಗೊತ್ತಿರೋದಿಲ್ಲ, ತುಂಬ ಇರುತ್ತೆ. ಅವ್ರು ನಾನು ಯೂಸ್ ಮಾಡಲ್ವೇನೋ ಅಂತ ಅವರು, ಮೇಡಮ್ ಇದು ಆಯುರ್ವೇದಿಕ್ದು, ಇಂಗ್ಲೀಷೆಲ್ಲ ಇಂಗ್ಲೀಷ್ ಮೆಡಿಷನ್ನೆಲ್ಲ ನೀವು ಯೂಸ್ ಮಾಡ್ತೀರೋ ಇಲ್ವಾ ಅಂತ. ಬಟ್ ನಾನು ಯೂಸ್ ಮಾಡೋದೇ ಆಯುರ್ವೇದಿಕ್ಕು. ಆಮೇಲೆ ಇಲ್ಲ ಸರ್ ಅಂದೆ. ಆಮೇಲೆ ಒಂದೊಂದು ಒಂದೊಂದು ಹೇಳ್ಕೊಟ್ರು. ಇವರೆಲ್ಲ ತುಂಬ ಕ್ಲೀನಾಗಿ ಕಂಟ್ರೋಲಿಗೆ ಬಂತು. ಮತ್ತೆ ಶುರುವಾಯಿತು, ಮತ್ತೆ ಕಂಟ್ರೋ ಅದು ರಿಪೀಟಾಗಿ ಕುಡಿತಾ ಇದ್ವಿ, ಕಂಟ್ರೋಲಿಗೆ ಬಂದುಬಿಟ್ಟಿದೆ. ಇವತ್ತು ಈವ್ನಿಂಗೆಲ್ಲ ಹೋಗ್ಬಿಡುತ್ತೆ.
ನಿನ್ನೆ ರಾತ್ರಿ ಮೊನ್ನೆ ರಾತ್ರಿ ಹೇಳಿದ್ರು, ಮೇಡಮ್ ನಾನು live ಬರ್ತೀನಿ, ವಾಸಿ ಆಗಿದೆಯಾ ಇಲ್ವಾ ಅಂತ. ನಾನು live ಮಾಡೋಕ್ಕಾಗಲಿಲ್ಲ, ನನಗೆ ಮೈ ಮೈಗೆ ಹುಷಾರಿರಲಿಲ್ಲ. ಪಾಪ ಅವ್ರು ಕಾದು ಕಾದು ಹೋಗಿರ್ತಾರೆ. ಇವತ್ತು ಮಾಡಿದ್ರೆ ಬರ್ತಾರೋ ಇಲ್ವೋ ಲೈವ್ಗೆ ಗೊತ್ತಿಲ್ಲ. ಅವ್ರ ಮಕ್ಕಳಿಗೆಲ್ಲ ಚಿಕ್ಕ, ಅವ್ರ ಮನೆಯಲ್ಲಿ ಚಿಕ್ಕ ಚಿಕ್ಕ ಪಾಪಗಳಿದೆ, ಅವ್ರಿಗೆಲ್ಲ ಇದೇ ಟ್ರೀಟ್ಮೆಂಟ್ ಅಂತ ಕೊಡೋದು. ಇದು ತುಂಬ ಹಳ್ಳಿ ಸೈಡ್ ಇರ್ತಾರೆ ನೋಡಿ ಗೈಸ್, ಹಾಸ್ಪಿಟಲ್ ಫೆಸಿಲಿಟೀಸ್ ಇರೋದಿಲ್ಲ, ತುಂಬ ದೂರ ಹೋಗ್ಬೇಕಾಗತ್ತೆ. ಅಂಥವ್ರು ಹೇಳ್ಕೊಟ್ಟಿದ್ದು ಇದು. ಅವ್ರಿಗೆ ಗೊತ್ತಿರುತ್ತೆ ಅಲ್ವ ಈ ಥರದ್ದೆಲ್ಲ. ಸಾಂಬಾರೆಲ್ಲ ಆಯಿತು. ಇದು ಒಗ್ಗರಣೆ ಹಾಕಿರೋದು ಸ್ವಲ್ಪ ಮಿಕ್ಸ್ ಮಾಡಿಬಿಡ್ತೀನಿ. ಹೋಟ್ಲಲ್ಲಿ ಎಷ್ಟು ಅಂತ ತಿನ್ನೋದು ಗೈಸ್, ಒಂದು ಸತಿ ಎರಡು ಸತಿ ಪರವಾಗಿಲ್ಲ, ಅದು ಏನು ಕೈಯಲ್ಲಾಗಲಿಲ್ಲ ಅಂದರೆ ಮಾಡಿಕ್ಕೊಂಬಿಟ್ರೆ ಫ್ರಿಜ್ ಇರುತ್ತೆ, ಫ್ರಿಜ್ಜಲ್ಲಿ ಎತ್ತಿಕ್ಕೊಂಬಿಟ್ರೆ ಇವತ್ತು ನಾಳೆ ಬೇಕಾದರೆ ಯೂಸ್ ಮಾಡ್ಕೊಬೋದು. ಅಷ್ಟೊತ್ತಿಗೆಲ್ಲ ಹೋಗ್ಬಿಟ್ಟಿರುತ್ತೆ. ಆಮೇಲೆ ನೆಕ್ಸ್ಟ್ ಬೇಕಾದರೆ ನೋಡ್ಕೊಬೋದು ಆಮೇಲೆ. ನಾನು ಫಸ್ಟೆಲ್ಲ ಫ್ರಿಜ್ಜು ಯೂಸೇ ಮಾಡ್ತಾ ಇರಲಿಲ್ಲ, ನಾನು ಫ್ರಿಜ್ಜೇ ತಂದಿರಲಿಲ್ಲ. ಅದಿದ್ದರೆ ಅದ್ರ ಮೇಲೆ ಡಿಪೆಂಡ್ ಆಗ್ತೀವಿ ಅಂತ. ಅದು ನಮ್ಮ ಮನೇಲಿ ಎರಡಿತ್ತು, ಎರಡನ್ನೂ ಬೇರೆ ಬೇರೆ ಬೇರೆಯವ್ರಿಗೆ ಕೊಟ್ಬಿಟ್ರು ನಮ್ಮ ಮನೆಯವರು. ನಾನೇ ಹೇಳಿದ್ದು, ನಾನು ಯೂಸ್ ಮಾಡ್ತಾ ಇರಲಿಲ್ಲ, ಫ್ರೆಶ್ಶಾಗಿ ತಂದು ಮಾಡ್ಕೊತಾ ಇದ್ದೆ. ಈಗ ಮಾ ತಂದು ಕೊಟ್ಟಿದ್ದೀನಿ, ಮತ್ತು ಫ್ರಿಜ್ಜಲ್ಲಿ ಇಕ್ಕೋದು ಪ್ರಾಕ್ಟೀಸ್ ಆಗಿಬಿಟ್ಟಿದೆ. ಟೂ ಡೇಸ್ಗೆ ಒನ್ ಟೈಮು. ನೋಡಿ ಇದು ಫ್ರಿಜ್ ಮೊನ್ನೆ ಒನ್ ಇಯರ್ ಆಯಿತು ತಂದು, ನವಂಬರಲ್ಲಿ ದೀಪಾವಳಿ ಆಫರು. ಸ್ವಲ್ಪ ಕಮ್ಮಿ ಸಿಗುತ್ತೆ ಅಲ್ವಾ ಆ ಸೀಸನ್ನಲ್ಲಿ.